ಭಾರತೀಯ ಜನತಾ ಪಾರ್ಟಿ ಎಲ್ಲ ಸ್ಥಾನ, ಮಾನ, ಗೌರವ, ಅಧಿಕಾರ ಎಲ್ಲವನ್ನು ಅವರಿಗೆ ನೀಡ್ತಾ ಇದ್ದಾರೆ. ಮತ್ತು ಯಾರು ಇವತ್ತು ಅವರ ಪಕ್ಷದವರೇ, ನಮ್ಮ ಪಕ್ಷದ ಮುಖಂಡರುಗಳು ಅವರ ಅಧಿಕಾರದಲ್ಲಿದ್ದಾಗ ಇಷ್ಟೆಲ್ಲ ಲೂಟಿ ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ, ನನ್ನ ಹತ್ರ ಎಲ್ಲ ದಾಖಲೆ ಇದೆ ಅಂತ ಹೇಳ್ತಕ್ಕಂಥದ್ದು ಹೇಳ್ದ ಅವರು ಅಂಥ ಸ್ಟೇಟ್ಮೆಂಟ್ಗಳು ಕೊಟ್ಟಾಗ ಅಥವಾ ಇಲ್ಲಿ ಇದು ಏನು ತೋರಿಸುತ್ತೆ? ಒಂದು ಇಷ್ಟು ಇದು ಇವತ್ತು ಮಾತ್ರ ಹೇಳ್ತಾ ಇಲ್ಲ ಯತ್ನಾಳ್, ಹಲವಾರು ಬಾರಿ ಹೇಳಿದ್ದಾರೆ ಬೇರೆ ಬೇರೆ ರೀತಿಯಲ್ಲಿ. ಭಾರತೀಯ ಜನತಾ ಪಾರ್ಟಿ ಅಥವಾ ಯತ್ನಾಳು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಎಲ್ಲೂ ಕೂಡ ಹೇಳಿಕೆ ಕೊಡ್ತಾ ಇಲ್ಲ. ಯತ್ನಾಳ್ ಅವ್ರ ಮಾತು ಸರಿ ಇಲ್ಲ ಅಂತ ಕೂಡ ಯಾರೂ ಹೇಳ್ತಾ ಇಲ್ಲ. ಯತ್ನಾಳ್ ಮೇಲೆ ಕ್ರಮನೂ ಕೂಡ ತಗೊಳ್ಳೋದಿಲ್ಲ, ಶಿಸ್ತು ಕ್ರಮನೂ ಕೂಡ ತಗೊಳ್ಳೋದಿಲ್ಲ. ಯಾಕಂದರೆ ಶಿಸ್ತಿನ ಪಕ್ಷ ಅಂತ ಹೇಳ್ಕೊಂಡು ತಿರುಗಾಡ್ತಾರಲ್ಲ ಯಾವಾಗಲೂ. ಎಲ್ಲಿ ಯಾವ ಕ್ರಮ ತಗೊಂಡಿದ್ದಾರೆ? ಹಿಂದಿನ ಸರ್ಕಾರದಲ್ಲೂ ಕೂಡ ಯತ್ನಾಳ್ ಅವರು ಆ ಸರ್ಕಾರದ ಬಗ್ಗೆ ಹೇಳ್ತಾ ಇದ್ರು, ಇವತ್ತು ಹೇಳ್ತಾ ಇದ್ದಾರೆ. ಸೊ ಯಾಕೆ ಯತ್ನಾಳ್ ಮೇಲೆ ಕ್ರಮ ತಗೊಳ್ತಾ ಇಲ್ಲ? ಇವತ್ತು ಯತ್ನಾಳ್ ಅವರು ಅದಕ್ಕೆ ಸಾಕ್ಷಿ ಕೊಟ್ಟಿದ್ದಾರೆ, ಯಾಕೆ ತಗೊಳ್ತಾ ಇಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಅವ್ರ ಹತ್ರ ಇವರ ಭ್ರಷ್ಟಾಚಾರದ ದಾಖಲೆಗಳು, ಮಾಹಿತಿಗಳು ಅವ್ರ ಹತ್ರ ಇದೆ. ಅದಕ್ಕೆ ಯಡಿಯೂರಪ್ಪನವರು ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ ಅಂತ ಹೇಳ್ತಾರೆ, ನನಗೂ ಅದಕ್ಕೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ರಾಜ್ಯ ಅಧ್ಯಕ್ಷರು BJPಯವರು ವಿಜೇಂದ್ರ ಅವರು ಅದರ ಬಗ್ಗೆ ಏನು ನನಗೂ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅಂತ ಅವ್ರು ಹೇಳ್ತಾರೆ. ಸೊ ಇಲ್ಲಿ ಅವ್ರ ಹತ್ರ ಪ್ರೂಫ್ ಇರೋದ್ರಿಂದ ಇವರೇನು ಮಾಡೋಕ್ಕಾಗ್ತಾ ಇಲ್ಲ. ಸೊ BJPಯ ಭ್ರಷ್ಟಾಚಾರ ಇವತ್ತು ಭ್ರಷ್ಟಾಚಾರದ ಯಾರು ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ತೊಡಗಿಸ್ಕೊಂಡಿದ್ರು ಅವರೇ ಇವತ್ತು Karnataka ರಾಜ್ಯದ BJPಯನ್ನು ಇವತ್ತು ನಿಯಂತ್ರಣ ಮಾಡ್ತಾ ಇದ್ದಾರೆ. ಎಲ್ಲ ಭ್ರಷ್ಟರ ಜೊತೆ ಸೇರ್ಕೊಂಡು ಇವತ್ತು ಅವರ ಕಮಿಟಿ ಕೂಡ ಎಲ್ಲ ಭ್ರಷ್ಟರು ತುಂಬಿಕೊಂಡಿದ್ದಾರೆ. ಯಾರ್ಯಾರು ಲೂಟಿ ಮಾಡಿದ್ರು Karnataka ದಲ್ಲಿ ಸುಮಾರು ಜನ ಇವತ್ತು ವಿಜೇಂದ್ರ ಅವರ ಕಮಿಟಿ ಏನಿದೆ, ಯಾರು ಲೂಟಿ ಮಾಡಿರ್ತಕ್ಕಂಥ, ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಜನರು ಇವತ್ತು ಆ ಕಮಿಟಿ ಪದಾಧಿಕಾರಿಗಳಾಗಿದ್ದಾರೆ ಮತ್ತು ಪ್ರಾಮಾಣಿಕರನ್ನು ಹೊರಗಿಟ್ಟಿದ್ದಾರೆ. ಮತ್ತು ಆ ಹಣ ಏನು ಸಂಪಾದನೆ ಮಾಡಿದ್ದಾರೆ ಅದು ಇವತ್ತು ದೊಡ್ಡ ಪ್ರಭಾವ ಬೀರ್ತಾ ಇದೆ. ಎಂಥ ಎಲ್ಲ ತೀರ್ಮಾನಗಳಿಗೆ ಮಾಡಿರ್ತಕ್ಕಂಥ ಹಣವೇ ಇವತ್ತು ವಿಜೇಂದ್ರ ಅವ್ರಿಗೆ ಪ್ರಥಮ ಬಾರಿಗೆ ಶಾಸಕರಾಗಿರ್ತಕ್ಕಂಥವ್ರನ್ನ ರಾಜ್ಯ ಮಟ್ಟದ ಅಧ್ಯಕ್ಷರಾಗ್ತಕ್ಕಂಥ ಸ್ಥಾನ ಸಿಕ್ಕಿರುವಂಥದ್ದು ಆಗಿದೆ. ಸೊ ಎಷ್ಟರ ಮಟ್ಟಿಗೆ ಇವತ್ತು ಕರಪ್ಷನ್ಗೆ ಪೋಷಣೆ ಸಿಗ್ತಾ ಇದೆ, ಬೆಂಬಲ ಸಿಗ್ತಾ ಇದೆ BJPಲಿ ಅಂತ ಇವತ್ತು ಯತ್ನಾಳ್ ಅವರ ಹೇಳಿಕೆಯಿಂದ ಮತ್ತೊಮ್ಮೆ ಇದು ಸ್ಪಷ್ಟ ಆಗ್ತಾ ಇದೆ. ಅದಕ್ಕೆ ನಾನು ಹೇಳೋದು, ಮೋದಿಯವರು ಏನು ಮಾಡ್ತಾ ಇದ್ದಾರೆ? ಈಗೇನು Congress ಸು ಬೇರೆ ಪಕ್ಷದವ್ರು ಇದ್ದರೆ ಏನು CBI, IT, ED ತನಿಖೆ ಅದು ಶುರುವಾಗಿ ಇದ್ರ ಬಗ್ಗೆ ಕರೆಸಿ ಮಾತಾಡಿ ಏನೇನೋ ಶುರು ಮಾಡಿಬಿಟ್ಟಿರೋರು. ಇದುವರೆಗೂ ಕಳೆದ 4 ವರ್ಷ ಅವರ ಸರ್ಕಾರ ಮಾಡಬಾರ್ದೆಲ್ಲ ಮಾಡಾದ್ಮೇಲೂ ಕೂಡ ಒಂದು ಸಣ್ಣ ಕ್ರಮ ಕೂಡ ಇವತ್ತು ನರೇಂದ್ರ ಮೋದಿ, ಅಮಿತ್ ಶಾ ತಗೊಂಡಿಲ್ಲ. ಅಂದರೆ ಇಲ್ಲಿ ನೇರವಾಗಿ BJPಯ ಭ್ರಷ್ಟಾಚಾರಕ್ಕೆ ಪೂರ್ತಿ ಬೆಂಬಲ ಸಿಗ್ತಾ ಇರ್ತಕ್ಕಂಥದ್ದು ಕೇಂದ್ರದ BJP ಅವರಿಂದ. ಅವ್ರಿಗೆ ಪೂರ್ತಿ ಸಪೋರ್ಟ್ ಮಾಡಿದ್ದಾರೆ ಮತ್ತು ಅಂಥವ್ರನ್ನೇ ಇವತ್ತು ಮತ್ತೆ ಅಧಿಕಾರದಲ್ಲಿ ಕೂರಿಸಿದ್ದಾರೆ.